ಹಾಂ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬೆಳಗ್ಗೆ ಬೆಳಗ್ಗೆ ಲಾಗನ್ನು ಶುರು ಮಾಡ್ಕೊಂಡೀನಿ ರೀ. ಮಸ್ತ್ ಥಂಡಿ ಐತಿ. ಒಂದು ಗ್ಲಾಸ್ ಬಿಸಿ ನೀರು ಕಾಸ್ಕೊಂಡೀನಿ ರೀ. ಒಂದು ಚಮಚ ಏನೈತಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ. ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಇವತ್ತಿನ ದಿನಚರಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಮಾಡ್ತಾ ತಗೋ ವಿಡಿಯೋ ಅಂತ ಹೇಳ್ತಾರೆ.
ಏ ಮುಂಜಾನೆ ಕಾಸಿನ ರೀ, ನೀವು ಪಿಲ್ಯನ್ ಸಾಲಿ ಬಿಡಕ್ಕೆ ಹೋಗೋಣ ನೋಡ್ರಿ.
ಸೊ ಎಲ್ಲರೂ ಕೂಡ ಡ್ರೈ ಫ್ರೂಟ್ಸ್ ಎಲ್ಲ ಅದು ಹಣ್ಣುಗಳಿಂದ ಬಂದ್ವಿ.
ಹಳೆಯವು ಪಳೆಯವು ಎನ್ ಇದ್ದು ಬಿದ್ದು ಎಲ್ಲ ಬ್ಲಾಗನ್ನು ಚಾಲು ಮಾಡಿ.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಮಕ್ಕಳಿಗೆ ಎಲ್ಲ ಐಸ್ ಕ್ರೀಮ್ ಅಂದ್ರೆ ಆಯ್ತು ನನಗೂ ಅಷ್ಟೇ.
ಏ ಮವ್ವ, ಯಾರ್ದು ಕನೆಕ್ಟ್ ಮಾಡಿ ಈಗ? ಹಾಂ, ಮತ್ತು ನನ್ನ ಸಾಲದ ಸಾಲದೇ ಇಲ್ಲ ನಂಗೆ.
ಆಯ್ತು ನೋಡ್ರಿ, ನನಗೂ ಸೃಷ್ಟಿಗೂ ಅದೊಂದು ಇದಾಗಿಲ್ಲ, ಹಾಲು ಇದನ್ನು ಉಂಡಂಗೆ ಆತು.
ಇದು ವೈಫೈದೊಂದು ಎಷ್ಟೋ ನೆಟ್ ಹಾಕೋಬೇಕ್ರಿ. ಪಿಲ್ಲುನು ಬರ್ತದನ್ನಲ್ಲ, ಆಕಿನೂ ನೋಡ್ತಾಳೆ ರಾತ್ರಿ ಅಭ್ಯಾಸ ಆಗೋಣ.
ಇಲ್ಲ ಅಂದ್ರೂ ಎಲ್ಲರೂ ಭೇಟಿ ಕೊಡ್ತೀರಿ ಕೊಡ್ಸಿದ್ನಪ್ಪ. ನಾನು ಸಾಲ್ಯಾಗ ಕುಂತ್ರೆ ಒಂದೇನೋ ನಾಲ್ಕು ಕೇಳಿಸ್ತೀನಿ.
ಹಂಗಾಗಿ ಮತ್ತು ಬೆಳಗ್ಗೆ ಟೈಮ್ದಾಗ ಅವ್ರ ಪಪ್ಪಂದ ಕನೆಕ್ಟ್ ಮಾಡ್ಯಾಳ ನೋಡ್ರಿ ಸ್ನೇಹ.
ಮಮ್ಮಿ ಎಷ್ಟು ಸಪೋರ್ಟ್ ಮಾಡ್ತಾರೆ, ಎಷ್ಟು ನಮ್ಗೆ ಎಲ್ಲಾದ್ರೊಳಗೆ ಎಂಕರೇಜ್ ಮಾಡ್ತಾರೆ.
ಸದ್ಯಕ್ಕೆ ಆಕಿಗೆ ಗೊತ್ತು ರೀ, ಹೇಳ್ಕೊಟ್ಟೀನಿ. ಟೈಮ್ ಇವಾಗ ಬಂದು ಒಂಬತ್ತು ಗಂಟೆ ಆತ್ರಿ.
ಇದನ್ನು ಕೊಡ್ಸಿದ್ರೆ ನನಗೂ ಭಾಳ ಮನ್ಸಿಗೆ ಸಂತೋಷ ಆಯ್ತು.
ಇನ್ನೇನು ಯಜಮಾನ್ರಿಗೆ ಜಳಕಕ್ಕೆ ಹೋಗ್ಯಾರ. ಈಗ ಏನರ ನಾಷ್ಟ ಮಾಡ್ಬೇಕ್ರಿ ಫ್ರೆಂಡ್ಸ.
ಛೋಟಿದು ಇನ್ನೊಂದು ಕಾಮಿಡಿ ಏನಪ್ಪ ಅಂತಂದ್ರೆ, ನಾ ಐಸ್ ಕ್ರೀಮ್ ಕೊಡ್ಸಿದ್ನಿಲ್ಲ ಅಂತ ನಾ ಅನ್ನತ್ತಿದ್ದೆ.
ನೋಡ್ರಿ ಅವ್ರು ಐಸ್ ಕ್ರೀಮ್ ಹೆಂಗೆ ತಿನ್ನಕತ್ತಾರ.
ಹಿಂಗೈತಂದ್ರೆ ಆಕಿಗೆ ಎಲ್ಲದಕ್ಕೂ ಏನಾರ ಒಂದು ಮಾಡ್ತದ್ರಿ.
ನಮ್ಮ ಬ್ಲಾಗ್ ವಿಡಿಯೋದಾಗ ನೋಡಕ್ಕೆ ಹೋದ್ರೆ ಇನ್ನೂ ಖುಷಿ ಅನ್ಸುತ್ತೆ ರೀ.
ನೀ ಮಾಡಿದ್ರೆ ಅದೊಂದು ಐಸ್ ಕ್ರೀಮ್ ಕೊಡ್ತೀನಿ, ನೀ ಮಾಡಿ ಕೊಡು ಅಂತ ಅದನ್ನ ಮಾಡ್ತಿದ್ರಿ.
ಬಟ್ ಇನ್ನೂ ಕಲಿಯೋದು ಜಾಸ್ತಿ ಐತೆ ನೋಡ್ರಿ. ಈ ಟಿ ವ್ಯಾಗ ಹಾಕಿ ನೋಡ್ತೀವಲ್ಲ, ಈ ಥರ ಮಾಡ್ಬೇಕು ಆ ಥರ ಮಾಡ್ಬೇಕಂತ ಐಡಿಯಾ ಬರ್ತದೆ.
ಹೇಳ್ಬೇಕು ಅನ್ಸುದಿಲ್ಲ, ಐಸ್ ಕ್ರೀಮ್ ಅನ್ಸುದಿಲ್ಲ, ನೀ ಕೊಡ್ತೀಯ ಏನು ಅಂತ.
ಏನು ರೀ ಅಲ್ಲೇ ಇಟ್ಟೆ ವರ್ಷನ. ಸೊ ನೀರೇನು ಇಟ್ಟು ನೋಡ್ರಿ ಒಳಸ್ನ್ಯಾಗ. ಈ ಭಾಳ ಸ್ಲೋ ಮಾಡ್ತಾಳ್ರಿ ಆಕಿನೂ, ಎಲ್ಲ ತಂದು ತನ್ನ ಕೆಲ್ಸಗಳನ್ನ. ಅದಕ್ಕೆ ನೀರು ಇಟ್ಟ ಮೈ ತೊಗೊಂಡಂದ್ರೆ ಆಕಿಂದ ಅರ್ಧ ಕೆಲಸ ಮುಗಿತೈತ್ರಿ ನಂದು. ಅದಕ್ಕಂತೇಳಿ ನೀರು ಇಟ್ಟೀನಿ ರೀ. ಆ ಕಡೆಗೆ ಹಾಲು ಕಾಸಿನ ರೀ ಅಗಳೇ. ದೋಸೆ ಹಿಟ್ಟಿತ್ತು ನೋಡ್ರಿ. ಅದ ದೋಸೆ ಹಿಟ್ಟಿಗೆ ಒಂಚೂರು ಕಡಲೆ ಹಿಟ್ಟು ಹಾಕಿದ್ದೇನೆ ರೀ ಫ್ರೆಂಡ್ಸ. ಸ್ವಲ್ಪ ಕಡಿಮೆ ಬೀಳುತ್ತೆ ಅನಿಸಿತು, ಹಾಗಾಗಿ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಪರಾಟ ಥರ ಮಾಡಿ ಇದು ಮಾಡಿ ನೋಡ್ರಿ ಉತ್ತಪ್ಪ. ಮ್ಯಾಗ ಉಳ್ಳಾಗಡ್ಡಿ, ಮಸಾಲೆ ಖಾರ, ಕೊತ್ತಂಬರಿ ಹಾಕಿ ಸಾಸ್ ಜೊತೆ ಮಸ್ತ್ ಟೇಸ್ಟಿಯಾಗಿ ಆಗೈತೆ ರೀ. ಹೌದಿಲ್ಲ? ಏಯ್ ಅದು ಹಚ್ಚಿಬಿಟ್ರೆ ಆತು ತಿಂದು, ಈಗ ಬೇರೆ ಏನೂ ಬೇಡ, ಟೈಮ್ ಗೊತ್ತಾಗಲ್ಲ. ಪಪ್ಪ ಆಯ್ತು ಈಗ ತಳ ಹೋಗ್ಯಾರ ಯಜಮಾನ್ರಿ ಚಾ ಕುಡ್ದು. ಅದು ಕನೆಕ್ಟ್ ಆಗಿದ್ದು ಇದಾಗ ಹ್ಞೂ ಓ ಓದ್ತದ್ರಿ ಅದು ವೈಫೈ. ನಾಷ್ಟ ಮಾಡೋಣ ಬರ್ರಿ. ಈ ಸದ್ಯಕ್ಕೆ ನೋಡ್ರಿ ಗೋಧಿ ಹಿಟ್ಟನ್ನು ಆಗಲೇ ನಾದಿಟ್ಟಿದ್ನೆ, ಚಲೋತ್ನಾಗ ನೆಂದೈತ್ರಿ. ಈಗ ಬಡ ಬಡ ಮಿದ್ದುಕೊಂಡು ಚಪಾತಿ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಯ್ತು ರೀ. ಮನೆ ಕೆಲಸ ಎಲ್ಲ ಮುಗಿಸಿದ ಮ್ಯಾಗ ಹೆಣ್ಮಕ್ಳಿಗೆ ಎಷ್ಟು ಸಮಾಧಾನ ಅಂತ ಅನ್ಸೋದು ನೋಡ್ರಿ. ಎಲ್ಲನೂ ಕೂಡ ಒರೆಸ್ಕೊಂಡೆ ಫ್ರೆಂಡ್ಸ, ಎಲ್ಲ ಅದೆಲ್ಲ ಒರೆಸ್ಕೊಂಡು ಆಯಿತು. ಪಿಲ್ಲುನು ಬಂದಾನ್ರಿ ಸಾಲೇಲಿ ಅಂತ, ಅವನಿಗೀಗ ನೀರು ಇಟ್ಟೀನಿ. ಮತ್ತು ಅವ ಬಂದ್ಬಿಟ್ಟೆ ಆ್ಯಪಲ್ ತಿಂದ. ಅದಕ್ಕೆ ಅಷ್ಟೊತ್ತು ಗ್ಯಾಪ್ನೊಳಗೆ ಒಗ್ಯಾಣಿದ್ದು ರೀ. ಒಗ್ಯಾಣ ಅದನ್ನೆಲ್ಲನೂ ಕೂಡ ಒಗ್ದೀನಿ. ಒಗ್ಯಾಣ ಒಗೆದು ಒಣಕಿ ನೋಡ್ರಿ ಫ್ರೆಂಡ್ಸ್ ಒಗ್ಯಾಣನ.
ಸಾಕ್ಸ್ ಭಾಳ ಹೊಲ್ಸಾಗಿದ್ದೀವಿ ರೀ ಪಿಲ್ಲುನು ಹಿಂಗೆ ಅಂತೇಳಿ ಸಾಕ್ಸ್ನ ಒಗದಾಕಿನಿ. ಅವು ಏನೈತಿ ನೆಲ ಒರ್ಸವ್ರಿ ಫ್ರೆಂಡ್ಸ. ಅವೆಲ್ಲ ಹಳೆ ನೈಟಿ ನೋಡಿರ್ಬೋದು, ಸ್ನೇಹಂದ ಹಳೇದು ಇದು ರೀ ಅದು. ಅವನ್ನ ಏನೈತಿ ಇನ್ನೊಂದು ಸ್ವಲ್ಪ ದಿನ ವಾಪ್ ಕಾಲು ಒರ್ಸೋಕೆ ವಾಪರಸಿ ಒಕ್ಕಟ್ಟದ್ರಿ. ಇಂಥವು ವೇಸ್ಟ್ ಅರ್ಬಿಗಳು ಭಾಳ ಅದಾವು. ಅದಕ್ಕೆ ಮತ್ತೆ ಯಾಕೆ ಅವ್ನ ಹಂಗೆ ಇದು ಮಾಡೋದು, ಯೂಸ್ ಮಾಡ್ಲಾರ್ದು ಹಂಗೆ ಯಾಕೆ ಒಕ್ಕಟ್ಟದು ಅಂತೇಳಿ ಯಾವುದಾದ್ರೂ ಒಂದಕ್ಕೆ ಯೂಸ್ ಮಾಡಿಕೊಂಡು ಒಗಿತೀನಿ ರೀ. ಹಿಂಗೆ ನೋಡಿರಿ ನಾನು. ಅಲ್ಲಿ ನೋಡಿರಿ ಫ್ರೆಂಡ್ಸ್, ಪಾರಿವಾಳ ಮರಿ ಆಕೈತ್ರಿ ಅದು. ಸುಮಾರು ನಾವು ಇಲ್ಲಿ ಬಂದಾಗಿಂದ ಹಿಡ್ದು ಐತ್ರಿ ಅದು ಅಲ್ಲೇ. ನಾವು ಇಲ್ಲಿ ಬಂದಾಗ ಹಿಂಗೆ ಕಡ್ಡಿ ತೊಗೊಂಡು ಈ ಥರ ಗೂಡು ಥರ ಮಾಡ್ತೈತ್ರಿ ಫ್ರೆಂಡ್ಸ್. ಅದು ಹಿಂಗೆ ಅಗಲಾಗಿ ಮಾಡೈತ್ರಿ. ಅದು ಏನಂತ ಎಗ್ ಅದಾವ್ರಿ ಫ್ರೆಂಡ್ಸ, ಅದು ಈಗ ಮರಿ ಮಾಡೈತಿ. ಪಿಲ್ಲುಗಳು ಅದಾವ್ರಿ ಅಲ್ಲಿ ಪಾರಿವಾಳದ್ದು. ಹಂಗಾಗಿ ಅಲ್ಲೇ ಕುಂತಿರ್ತೈತಿ ನೋಡ್ರಿ ಅದು. ಹಿಂಗೆ ಕಾವು ಕಟ್ಕೊಂತ ಅಂತಾರಲ್ಲ, ಆ ಥರ ಕುಂತೈತಿ ನೋಡ್ರಿ. ಕಾಣಿಸ್ತಿರ್ಬೋದು ನಿಮ್ಗೆ, ಬಟ್ ಅಲ್ಲಿ ಯಾಕೋ ಬ್ಲ್ಯಾಕ್ ಥರ ಅಂತ ಅನ್ಸಾಕತ್ತೈತಿ ನೋಡ್ರಿ. ಹಾಂ, ಕಾಣಿಸ್ತಿರ್ಬೋದು. ಇದು ಪಿಲ್ಲೊಂದು ಹಳೆ ಬನೀನ್ರಿ, ಏನಾಗಿಲ್ರಿ, ಬಟ್ ಸಣ್ಣದಾಗೈತೆ ಅವನಿಗ. ಮೊಮ್ಮಗರ ಸ್ತ್ರೀಗರ ಹಾಕ್ಬೇಕಂದ್ವಿ, ಯಾಕೆ ಅಷ್ಟ ಲೈಕ್ ಮಾಡಲಿಲ್ಲ ಸರು. ಅದಕ್ಕಂತೇಳಿ ಗ್ಯಾಸ್ ಒರ್ಸಕ್ಕೆ ಅದಕ್ಕೆ ಮೆತ್ತಗೆ ಕಾಟನ್ ಐತೆ ನೋಡ್ರಿ, ನಡೀತದ. ಅದಕ್ಕಂತೇಳಿ ಯೂಸ್ ಮಾಡತ್ತೀನಿ ರೀ. ಇದನ್ನ ಇದು ಈಗ ಕಿಚನ್ದಾಗ ಇಡಮ್ಮಂತ ಎಲ್ಲ ನೀಟಾಗೆಲ್ಲ ಪರ್ಶಿ ಒರೆಸ್ಕೊಂಡೀನಿ ರೀ. ಅವು ಬ್ಯಾಗ್ಗಳು ಎಲ್ಲಿ ಇಡ್ಬೇಕು ಅನ್ನೋದು ತಲೆ ಕೆಟ್ಬಿಟ್ಟೈತೆ ಫ್ರೆಂಡ್ಸ. ನೋಡೋಣ ಎಲ್ಲಾರ ಇಡ್ತೀನಂತ. ಬೆಡ್ಶೀಟ್ ಒಂದು ಚೇಂಜ್ ಮಾಡಬೇಕಾಗಿತ್ತು, ನಾಳೆ ಚೇಂಜ್ ಮಾಡ್ತೀನಿ ರೀ. ಇವತ್ತಂತ್ರ ಆಗೈತಿ ಇದು ಕೆಲಸ. ನೆಲ ಗಿಲ ಎಲ್ಲ ಒರೆಸ್ಕೊಂಡೀನಿ, ಆರಾಮಂತ ಅನ್ಸಾತದ. ಈ ಒಂದು ನಡೆದೈತ್ರಿ ಕಾರ್ಬಾರ್ ಕೆಲಸ. ಕಿಚನ್ದಾಗ ಬಂದೀನಿ ರೀ. ಇವತ್ತು ಮೈ ತಕೊಂಡಿದ್ದಿಲ್ಲ ರೀ ಪಿಲ್ಲು, ಹಾಗೆ ಕೈಗಾಲ್ ಮುಖ ತಕೊಂಡು ಹೋಗಿದ್ನವ. ಅದಕ್ಕೆ ನೀರು ಇಟ್ಟಿದ್ ನೋಡ್ರಿ ಅವನಿಗೆ. ಸದ್ಯಕ್ಕೆ ನೀರಂತೂ ಕಾಯ್ದವು, ನೀರು ಬಂದ್ ಮಾಡ್ತೀನಿ. ನೀರು ಬಂದ್ ಮಾಡಿ ಈಗ ಅವನಿಗೆ ನೋಡ್ರಿ ಎಷ್ಟು ಕಾಯ್ದವು ನೀರು. ಏ ಪಿಲ್ಯ ನಡಿ ಬರ್ನ. ಆ್ಯಪಲ್ ತಿಂದನ್ರಿ ಒಂದು ಪೂರ ಆ್ಯಪಲ್ ಅವ. ಅದಕ್ಕಂತೇಳಿ ಒಂದು ಸ್ವಲ್ಪ ಲೇಟ್ ಆದರೂ ಊಟಕ್ಕೆ ಕೊಟ್ರೆ ಆಯ್ತು ಅಂತೇಳಿ ಬಿಟ್ಟೆ. ಏನು
मला असं दूध आणि सक्करी आणि चपाती.
ಹ್ಞೂ ಕೊಡ್ತೀನಂತ ಮೊದಲು ಮೈ ತಕೊ ನಡಿ, ನೀರು ಕಾಯ್ದವ. ಬಾಂಡೆ ನೋಡ್ರಿ ಎಷ್ಟು ಫಳ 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 ಹೊಳಿತಾವ್ರಿ ಫ್ರೆಂಡ್ಸ. ಚೆನ್ನಾಗಿ ಒಣಗ್ಲಿ ಅಂತ ಇಟ್ಟಿನಿ. ಈ ಥರ ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಇಡ್ತೀನಿ, ಅಂದ್ರೇ ಅವು ಒಣಗ್ತಾವ್ರಿ. ಆಮೇಲೆ ಏನೈತಿ ಒಳಗಡೆ ಇಟ್ಬಿಡ್ತೀನಿ. ನೀಟಂತ್ರ ಅನ್ನಿಸ್ತೈತ್ರಿ. ಸಿಂಕ ತಿಕ್ಕಿನಿ. ನೀರು ನೋಡ್ರಿ, ನೀರು ಕುಡಿದು ಇದು ಗ್ಲಾಸ್ ಮತ್ತೆ ಇಲ್ಲೇ ಇಟ್ಟಿನಿ ತಿಕ್ಕಾಕ. ಪಿಲ್ಲೊಂದು ಡಬ್ಬಿ ರೀ ಇದು ಸಾಲಿನ ತೊಗೊಂಡು ಬಂದಿದ್ದು, ಅದನ್ನು ಕೂಡ ಇಲ್ಲೇ ಇಟ್ಟಿನಿ. ಇದನ್ನೆಷ್ಟು ತಿಕ್ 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 ಸಾಕಾಯ್ತು ನನಗೆ. ಮತ್ತು ಒರೆಸ್ಕೊಂಡು ಮತ್ತು ಇಲ್ಲೊಂದು ಇಲ್ಲೇ ಗ್ಯಾಸ್ ಕಟ್ಟಿ ಒರೆಸಿದ್ನಲ್ರಿ, ಇಲ್ಲೇ ಸಿಂಕಿನಾಗ ತಿಕ್ಕಿ ಇಲ್ಲೇ ಹಾಕಿ ನೋಡ್ರಿ.
ಇವಾಗ ಚಪಾತಿ ಅಂತ ಆಗ್ಯಾವ್ರಿ ಫ್ರೆಂಡ್ಸ. ಸ್ನೇಹನ್ ಬುತ್ತಿ ಕಟ್ಟಾಗ ಒತ್ತಟೆ ಮಾಡಿಬಿಟ್ಟೆ ಚಪಾತಿನ. ಆಮೇಲೆ ಪಲ್ಯ ನೋಡ್ರಿ, ಎಣ್ಣೆಗಾಯಿ ಅಂತೂ ಮಸ್ತಾಗೈತೆ ನೋಡ್ರಿ. ಅಣಗಾಯಿ ಎಣ್ಗಾಯಿ ಅಂತಾರೆ ಇದಕ್ಕೆ. ಈ ಥರ ಸ್ವಲ್ಪ ಗ್ರೇವಿ ಜಾಸ್ತಿ ಬಿಟ್ಟೀನಿ ರೀ ಫ್ರೆಂಡ್ಸ್, ಅಂದಾಗುನ ಆಗುತ್ತಂತೇಳಿ ಗ್ರೇವಿ ಬಿಟ್ಟಿನಿ. ಸೂಪರ್ ಆಗೈತೆ ನೋಡ್ರಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ. ನೋಡಿದ್ರೆ ಬಾಯ ನೀರು ಬರ್ತವೆ, ಯಾವಾಗ ಊಟ ಮಾಡ್ಬೇಕಂತ ಅನ್ನಿಸ್ತದೆ, ಅಷ್ಟು ಟೇಸ್ಟಿನೂ ಆಗೈತೆ ನೋಡ್ರಿ. ಗುರೇಳು ಹಚ್ಚೀನಿ ಇದಕ್ಕೆ, ಮನ್ಗಂಡಾಗೈತೆ ನೋಡ್ರಿ. ಇಲ್ಲ ಮೈ ತಕ್ಕೊಂಡು ಬರ್ಲ್ರಿ, ಆಮೇಲೆ ಊಟ ಕೊಡ್ತೀನಿ. ಹಾಲನ್ನು ಕೂಡ ಕಾಯಿಸಿಟ್ಟಿನಿ ರೀ ಎರಡೆರಡು ಸರಿ. ಡೈಲಿ ಹಾಕೊಂಡ ಬಳಿ ರೀ, ಕಾಚಿನೂ ಹಾಕೊಂಡಿದ್ನಲ್ಲ, ಅವೇನೈತಿ ಕೆಲಸ ಮಾಡತ್ನೇ ಹೋಗ್ಬಿಡ್ತಾವ್ರಿ ಅವು ಬಳಿ. ಸದ್ಯಕ್ಕೆ ಡೈಲಿ ಹಾಕೊಂಡು ಹಾಕೊಂಡ್ ಎರಡು ಜೊತೆ ಬಳಿ ಯಾರ ತಗೊಂಡ್ರೆ ಆಯ್ತು ಇದ್ರೊಳಗಂತೇಳಿ. ಅದಾವ್ರಿ ಮನ್ಯಾಗ ಇದ್ದುವೇ ಹಾಕೋತೀನಿ ಅವನ್ನ. ಇದು ಕೂಡ ನೈಟಿ ಫುಲ್ ಬೆಳ್ಳ ಬೆಳಗ್ ಅನ್ಸೈತ್ರಿ, ಬಟ್ ಇನ್ನ ಗಟ್ಟಿ ಐತಿ, ಹರ್ದಿಲ್ಲ ಏನು ಮಾಡಿಲ್ಲ. ಆದ್ರ ಹಿಂಗ ಟಾಯ್ಲೆಟ್ ತಿಕ್ಕಾಗ ಮಾಡಾಗ ಹಾಕೊಳಕ್ ಬರುತ್ತಂತೇಳಿ ಹಂಗ ಇಟ್ಟೀನಿ ರೀ. ಮೆತ್ತಗೆಲ್ಲ ಐತಿ ಚೆನ್ನಾಗಿ. ಕಾಚಿನ ಬಳೆಯಾಗ ಹಾಕೋತೀನಿ ರೀ. ದೀಪಾವಳಿ ಹಬ್ಬಕ್ಕೆ ಹಾಕೊಂಡಿದ್ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇನ್ನೊಂದು ನಾಲ್ಕು ನಾಲ್ಕು ಉಳ್ದಾವ, ಅವನ್ನ ಹಾಕೋತೀನಿ ರೀ ಸದ್ಯಕ್ಕೆ. ಇಲ್ಲಿ ಕೈ ಎರಡು ಮೂರು ಎರಡು ಮೂರು ಉಳ್ದು ಬಿಡ್ತಾವಲ್ಲ, ಅವು ಸೆಟ್ ಮಾಡಕ್ಕೂ ಚಂದ ಅನ್ಸಂಗಿಲ್ಲ. ಕಾಚಿನ ಬಳೆನೇ ಚಲೋ ಅಂತ್ರಿ, ಸೈಂಟಿಫಿಕ್ ಆಗಿ ನಮ್ಗೆ ಒಳ್ಳೇದಂತದು ಗಾಜಿನ ಬಳೆಗಳು. ನಾವೆಲ್ಲ ಪ್ಲಾಸ್ಟಿಕ್ ಹಾಕೊಂಡು ಕೂತು ಬಿಡ್ತೀವಿ. ಮೊನ್ನೆ ಯಾವುದೋ ಒಂದು ಯೂಟ್ಯೂಬ್ದೊಳಗ ಅಂದ್ರೆ ಹಳೆ ಕಾಲಕ್ಕೂ ಈಗಿನ ಕಾಲಕ್ಕೂ ವ್ಯತ್ಯಾಸ ಅಂತ ಒಂದು ಟಾಪಿಕ್ ಮ್ಯಾಗ ಯೂಟ್ಯೂಬ್ ಚಾನಲ್ದಾಗ ನೋಡ್ತಿದ್ದೀನಿ ರೀ. ಅದ್ರಾಗ ಹೇಳ್ತಾ ಇದ್ರು, ಹಿಂದಿನವ್ರು ಏನ್ ಮಾಡಿದ್ರು ಅದಕ್ಕೊಂದು ಕಾರಣ ಇರ್ತೈತಿ. ಅವ್ರು ಏನೇ ಪ್ರತಿಯೊಂದು ಹಬ್ಬ ಆಚರಣೆ, ಯಾವ ಹಬ್ಬದಾಗ ಏನ್ ಅಡಿಗೆ ಮಾಡ್ಬೇಕು, ಏನ್ ತಿನ್ಬೇಕು, ಏನ್ ಉಣ್ಬೇಕು, ಇದಕ್ಕೆಲ್ಲ ಅದರದೇ ಆದಂತ ಒಂದು ಸೈಂಟಿಫಿಕ್ ಆಗಿ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇರ್ತಿದ್ವು ಅಂತೇಳಿ. ಏನ್ ಇದ್ರುನು ಈಗ ಎಷ್ಟು ನಾವು ಅಪ್ಡೇಟ್ ಆಗಿವ ಅಂತಂದ್ರೂ ಓಲ್ಡ್ is gold ನೋಡ್ರಿ. ಆವಾಗ ಇಷ್ಟೆಲ್ಲ ಹಾಸ್ಪಿಟಲ್ ಫೆಸಿಲಿಟಿ ಮತ್ತು ಇಷ್ಟೊಂದು ಇಂಟೆಲಿಜೆಂಟ್ ಇರುವಂತ ಒಂದು ಎಲ್ಲದಕ್ಕೂ ಈಗ ಪ್ರತಿಯೊಂದಕ್ಕೂ ಹಾರ್ಟ್ ತೆಗೆದು ಹಾರ್ಟ್ ಜೋಡಿಸ್ತಾರ, ಒಬ್ರು ಗರ್ಭಕೋಶ ತೆಗೆದು ಇನ್ನೊಬ್ರಿಗೆ ಜೋಡಿಸ್ತಾರ. ಇಂಥದ್ದೆಲ್ಲ ಆವಾಗಿನ ಕಾಲದಾಗ ಇರ್ ಇಲ್ಲದೇ ಇದ್ರೂ ಅವಾಗಿನ ಮಂದಿ ಎಷ್ಟು ಗಟ್ಟಿಮುಟ್ಟಾಗಿ ಇರ್ತಿದ್ರು, ಎಷ್ಟು ಚಂದ ಜೀವನ ಮಾಡ್ತಿದ್ರು. ಈಗ ಏನೈತೆ ನೋಡ್ರಿ, ಎಷ್ಟು ಮುಂದುವರ್ದೈತಿ, ಎಷ್ಟೆಲ್ಲ ಸೌಲಭ್ಯಗಳು ಹೆಚ್ಚಿಗೆ ಆಗ್ಯಾವ, ಅಷ್ಟು ಅನಾರೋಗ್ಯ ಮತ್ತು ಅಷ್ಟು ಸೋಂಬೇರಿತನ ಈಗ ಹೆಚ್ಚಿಗೆ ಆಗ್ಬಿಟ್ಟೈತಿ ನೋಡ್ರಿ. ನಮ್ಮಂಥವ್ರಿಗೆ ನಾನು ಹಿಡ್ದೆ ಹೇಳಕತ್ತೀನಿ ಎಲ್ಲದಕ್ಕೂ. ಓಕೆ, ಮತ್ತೀಗ ಪಿಲ್ಲುಗೆ ನೀರು ಹಾಕಿನ್ರಿ, ಈಗ ಮೈ ತಕ್ಕೋತಾನ, ಊಟ ಕೊಡ್ಬೇಕು. ಇದನ್ನು ಕಸ ಹೊಡ್ದೀನಿ ರೀ, ಒಂಚೂರು ಒರೆಸ್ಕೊಂಡಿನಿ, ಭಾಳ ಧೂಳು ಧೂಳು ಆದಂಗೆ ಆಗಿತ್ತು, ಅದಕ್ಕಂತೆ ಒರೆಸ್ಕೊಂಡಿನಿ. ಇದು ಹೊರಗ್ಲಿಂತ ಬರೋಣ ಸ್ವಲ್ಪ ಕಾಲು ಒರೆಸಿ ಒಳಗೆ ಬಂದ್ರೆ ಆಯ್ತು ಅಂತೇಳಿ. ಇದು ಕಾಟನ್ ಐತ್ರಿ ಮೆತ್ತಂದು ಚೀಲ ರೀ, ಇದು ಕಾಯಿಪಲ್ಯ ಮಾಡೋ ಚೀಲ. ಸೊ ಇದನ್ನೇನೈತಿ ಇಲ್ಲೇ ಮುಂದೆ ಹಾಕಿರ್ತೀನಿ. ಮತ್ತೇನು ಈ ಸದ್ಯಕ್ಕೆ ಪಾರ್ಕಿಂಗ್ ಎಲ್ಲ ನೀಟ್ ಆಗತ್ತನ ಇರಲಿ ರೀ, ಆಮೇಲೆ ಮತ್ತು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರೆ ಆಯಿತು. ಈಗ ತಳಗ ಅಷ್ಟು ಹೊಲಸು ಐತ್ರಿ, ಇಲ್ಲಿ ಮ್ಯಾಗ ಸ್ವಲ್ಪ ಎಷ್ಟು ನೀಟ್ ಇಟ್ಟರು ಹೊಲಸು ಆಗೇ ಆಗುತ್ತೆ. ಹಾಗಾಗಿ ಒರ್ಸರ ಬಂದ್ರೆ ಆಯ್ತಂತ ಇದು ಮಾಡೀನಿ. ಇಲ್ಲಿ ಒಳಗಡೆ ಹಾಕಿಲ್ರಿ, ಇಲ್ಲಿನೂ ಹಾಕ್ತಿದ್ದೆ. ಈಗೆಲ್ಲ ಪರ್ಶಿ ವರ್ಷ ತೆಗೆದು ಹಾಕಿನಿ, ಒಗೆದು ಹಾಕಿನಿ ಒಂದಿಷ್ಟು ಇದಕ್ಕಂತೇಳಿ. ಮಷಿನ್ ಒಂದಿಷ್ಟು ಎಣ್ಣೆಯಾರ ಬಿಡ್ಬೇಕ್ರಿ, ಭಾಳ ದಿನ ಆಗೈತಿ, ಇಲ್ಲಿ ಗೊಜ್ಜು ಬಂದ್ಬಿಡುತ್ತೆ. ಚೂರು ಅಡ್ಡ ಹಾಕೀನಿ ಫ್ರೆಂಡ್ಸ ಕಾಟದ ಮ್ಯಾಗ. ವಿಪರೀತ ಸೊಂಟ ನೋವು, ಕೈಕಾಲು ಸೆಳೀತಾದಂಗೆ ಅಂತ ಅನ್ಸಕತ್ತೈತಿ. ಅದಕ್ಕೆ ಒಂಚೂರು ಆರಾಮ್ಸೆ ಇಲ್ಲಿ ಕುತ್ಕೊಂಡು ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ. ಅವೇನ ಮೈ ತಗೊಂಬರ್ಲಿ, ಆರಾಮ್ಸೆ ಮೈ ತಗೋತಾನವ. ನಮ್ಮದು ನಾಷ್ಟ ಅದೆಲ್ಲನ ಆಗೈತಿ. ಯಜಮಾನ್ರು ಬರೋ ದಿನ ಲೇಟ, ಎರಡು ಗಂಟೆ ಅಷ್ಟೊತ್ತಿಗೆ ಅನ್ನಕ್ಕೆ ಇಡ್ತೀನಿ ರೀ ನಾ. ಅನ್ನ ಇಡಬೇಕು, ಪಲ್ಯ ಅಂತ ಐತಿ, ಗ್ರೇವಿ ಐತಿ, ಅದ್ರದ್ದನ್ನೇ ಹಾಕೊಂಡು ಉಣ್ಣಕ್ಕೆ ಬರ್ತಾ. ಚಪಾತಿನೂ ಅದಾವು. ಮೊಸರು ತೊಗೊಂಬಂದ್ರೆ ಬೆಟರ. ಏನು ಮಾಡ್ತಾರೆ, ಒಮ್ಮೊಮ್ಮೆ ಹೇಳಿದ್ರು ತರಂಗಿಲ್ಲ, ಒಮ್ಮೊಮ್ಮೆ ಹೇಳ್ಲಿಕ್ಕಂದ್ರೆ ತರ್ತಾರೆ. ಹಿಂಗೆ ಮತ್ತು ಅವರು ಅಂಗಡಿ ಮ್ಯಾಗ ಡಿಪೆಂಡ್ ಆಗತ್ತೆ ರೀ, ಹೆಂಗೆ ಅರ್ದಿ ಹಂಗಿರುತ್ತೆ ಅದ್ರ ಮ್ಯಾಗ. ನೆನಪಾತಂದ್ರೆ ತಂದಿರ್ತಾರೆ, ಒಂದೊಂದು ಸರಿ ಹೇಳಿದ್ರು ಗಿರಾಕಿ ಒಳಗೆ ಮರ್ತು ಬಿಡ್ತಾರೆ ಅವರು. ನೋಡೋಣಂತ ಫ್ರೆಂಡ್ಸ, ಸುಸ್ತಾಗತೈತ್ರಿ, ಒಂಚೂರು ರೆಸ್ಟ್ ಮಾಡಿ ಹೇಳ್ತೀನಿ. ಎರಡು ಗಂಟೆ ಆಯ್ತು ರೀ. ಅನ್ನ ಕೇಳ ಹತ್ತೀನಿ ರೀ, ಬಿಸಿದು ಯಜಮಾನ್ರು ಬರೋ ಟೈಮಿಗೆ ಇಡ್ತೀನಿ ರೀ. ಸ್ವಲ್ಪ ಸಣ್ಣ ಇಡ್ತೀನಿ ರೀ ಫ್ರೆಂಡ್ಸ. ಹಂಗೆ ಪಿಲ್ಲುಗೂ ಊಟಕ್ಕೆ ಕೊಡ್ತೀನಿ. ಹಾಲು ಸಕ್ರೆ ಆಪು, ಈಗ ಹಾಲು ಸಕ್ರೆ ಚಪಾತಿ ಬೇಕಂತ್ರಿ. ಒಂದಿಷ್ಟು ಪಲ್ಯನೂ ಹಾಕ್ತೀನಿ. ನಮ್ಮ ಸ್ನೇಹ ಒಟ್ಟು ಹಾಲು ಉಣಂಗಿಲ್ಲ ರೀ ಫ್ರೆಂಡ್ಸ್. ಈ ಹುಡ್ಗುಗೆ ಚಂತನ ಹಾಲು ಕೊಡ್ರಿ, ಬೆಕ್ಕಿದಂಗೆ ಕದ್ದು ಕದ್ದು ಕುಡಿತಾನ, ಕದ್ದು ಕದ್ದು ತಿಂತಾನೆ ಹಾಲ ಮೊಸರು ಇತ್ತಂದ್ರೆ. ಕಿಡಿಗೇಡಿ ಕೃಷ್ಣ ಇದ್ದಂಗೆ ಇವ. ನಮ್ಮ ಸ್ನೇಹಾಗ ಎಷ್ಟು ಹೇಳ್ತೀನಿ ಅಂದ್ರೂ ಒಂದು ಹಾಲ ಕುಡಿಯಲ್ರಿ ಹುಡುಗಿ.
ಬೆಲ್ಲ ಐತ್ರಿ, ಸಣ್ಣಗೆ ಒಡೆದಿಲ್ಲ ಅದನ್ನು. ಚೂರು ಸಕ್ರಿನ ಹಾಕೋದು ಆರೋಗ್ಯಕ್ಕೆ ಕಡೆ ಚಲೋ ಅಲ್ಲ ಅಂತ ಭಾಳ ಜನ ಹೇಳ್ತಾರೆ. ಬೆಲ್ಲ ಸಕ್ರೆಕಿನ್ನ ಬೆಲ್ಲನೇ ಚಲೋ. ಅಂದ್ರೆ ಒಂದೊಂದು ಟೈಮ್ದಾಗ ಕೊಡ್ಬೇಕು ರೀ, ಮತ್ತೇನು ಮಾಡೋದು. ಏ ಬಾ ಪಿಲ್ಲೆ, ಈಗ ಅನ್ನ ಅಲ್ಲಿ ಆರಾಮ್ಸೆ ಅನ್ನ ಅಲ್ಲಿ ಫ್ರೆಂಡ್ಸ. ಪಿಲ್ಲು ಊಟ ಕೊಟ್ಟು ನೋಡ್ರಿ. ಕದ್ದ ಮ್ಯಾಗ ಸ್ವಲ್ಪ ರೆಸ್ಟ್ ಮಾಡತ್ತಿದ್ ನೋಡ್ರಿ, ನಿದ್ದೆ ಬಂದಂಗೆ ಆಕತ್ತೈತ. ಕೆಲ್ಸ ಇದ್ದಾಗ ಮಕ್ಕೊಂಡ್ರೆ ನಿದ್ದೆ ಬರುತ್ತೆ ರೀ. ಒಂದೊಂದು ಟೈಮ್ದಾಗ ಎಲ್ಲ ಕೆಲಸ ಆಗಿ ನಿದ್ದೆ ಮಾಡ್ಕೋರಿ, ನಿದ್ದಿನ ಹತ್ತಂಗಿಲ್ಲ. ಕಣ್ಣು ನೋಡ್ರಿ ಹೆಂಗದ ನನಗೆ. ಈ ಥರ ಸ್ವಲ್ಪ ನಿದ್ದೆ ಹತ್ತೋ ಟೈಮಿಗೆ ಮಕ್ಕೊಂಡ್ಬಿಡ್ಬೇಕ್ರಿ, ಅಂದ್ರೆ ಸ್ವಲ್ಪ ಫ್ರೆಶ್ ಆಗುತ್ತದ. ಹತ್ತು ನಿಮಿಷ ಇರಲಿ, ಅರ್ಧ ತಾಸು ಇರಲಿ, ನಿದ್ದೆ ಕಂಟ್ರೋಲ್ ಮಾಡಿ ಒಳ್ಳೆ ಮುಕ್ಕೊಳಕ್ ಹೋಗ್ತೀವಲ್ಲ, ತಲೆ ನುಸಕ್ಕೆ ಚಲೋ ಆಗ್ಬಿಡ್ತೈತಿ. ಆರಿದ್ದು ಆರಿದ್ದು ಎಷ್ಟು ಬಿಟ್ಟು ಬಿಡ್ತೀನಿ ರೀ. ಹಾಗೇನೆ ಯಾರಿಲ್ಲ ವಿಡಿಯೋನ ಲೈಕ್ ಮಾಡ್ದೆ ನೋಡತ್ತೀರಿ, ಖಂಡಿತವಾಗ್ಲೂ ಲೈಕ್ ಕೊಡ್ರಿ ಫ್ರೆಂಡ್ಸ್. ಏನು ಬೇಕು?
ಗ್ಲಾಸ್.
ಚರಿಗಿತ್ತಿಲ್ಲ, ಬಂದ್ ಮಾಡಿ. ಏನು ಟಿ ವಿ ಸ್ಟಾಪ್ ಮಾಡ್ತಾನೆ ನೋಡ್ರಿ ಒಳಗೆ ಬರ್ಬೇಕಂದ್ರೆ. ಎಷ್ಟು ಶಾಣೆ ಅದ ನನ್ನ ಮಗ. ಇನ್ನೊಂಚೂರು ಒಣಗ್ಬೇಕ್ರಿ, ಇಲ್ಲಿ ಗಾಳಿಗೆ ಒಣಕತ್ತವ. ದಾ ಬಾಯಾರಿಕೆನೆ ಭಾಳ ಆಗುತ್ತೆ ರೀ. ಚಲ್ ಬಡಾಪಜಿ. ಹ್ಞೂ ಪದ್ದಶ್ರೀ ರಿಮೋಟ್ ತೊಗೊಂಡು ನೀರು ತುಂಬ್ಕೊಂಡು ಇಟ್ಕೊಂಡನ. ಈ ಕಡೆ ಪಿಲು.
आज मम्मी तुम्हें स्कूल ले जाएगी।
ಹ್ಞೂ ಸೂಪರ್. ಊಟ ಮಾಡಕ್ಕೆ ಕರಿ ಎಲ್ಲರನ್ನ. ಹಾಂಪ್ಪ ಕರಿ, ಊಟ ಮಾಡಕ್ಕೆ ಎಲ್ಲರನ್ನ.
पर सुपर हीरोज भी
ಊಟ ಮಾಡಮ್ ಬರ್ರಿ ಏನೆಲ್ಲರಿಗೆ.
ಊಟ ಮಾಡೋಣ.
ಊಟ ಮಾಡಮ್ ಬಡಿ ಉಣಿಯಪ್ಪ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಒಂದು ಆಗೈತ್ರಿ ಫ್ರೆಂಡ್ಸ. ಸಾಯಂಕಾಲ ಅಂತೂ ನೋಡ್ರಿ ಎಷ್ಟೇ ತೆಗ್ದೈತೆ ಅಂತಂದ್ರೆ ಗ್ಯಾಲ್ರಿ ಭಾಳ ಥಂಡಿ ಬರತ್ತದ್ರಿ. ಸೊ ಇವಾಗ ಏನೈತಿ ಮಸ್ತಾಗಿ ಚಹಾ ಕುಡಿಯೋಣ ಅಂತ ಬರ್ರಿ ಫ್ರೆಂಡ್ಸ. ಈ ಥಂಡಿ ಒಳಗೆ ಒಟ್ಟು ಚಹಾ ಕುಡಿಯೋದಂದ್ರೆ ಒಂದು ದೊಡ್ಡ ಖುಷಿ ನೋಡ್ರಿ, ಅದೊಂಥರ ಹಬ್ಬ ಇದ್ದಂಗೆ. ಅದ್ರ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತ್ರೂ ಕೇಳಕ್ಕೆ ಹೋಗ್ಬೇಡ್ರಿ, ಥಂಡ್ಯಾಗಂತೂ ಎರಡೆರಡು ಸರಿ ಕುಡಿದ್ರು ಒಲ್ಲ ಅನ್ಸಲ್ಲ. ಚಹಾ ಕುಡಿದು ಸಿಗೋಣ.
ಮವ್ವ ಆಯಿತು, ನೀ ಏನು ಮಾಡತ್ತಿ? ಏನು ಮಾಡತ್ತಿ ಹೇಳು?
काय तर करत बसा लागले, काय तर करत बसा लागले.
ಹ್ಞೂ ಕೋತ್ರ ಕರತ್ ಬಸಲಾಗಲೇ ನೀ ಪೈಲೆನಿಂದ ಅಭ್ಯಾಸ ಮಾಡು. ಒಂದು ಪೇಜ್ ಬರೆಯಕ್ಕೆ ಮೂರು ತಾಸು ಮಾಡ್ತಿದ್ದಿ. ದಿದ್ದಿ ಪಟ್ ಪಟ್ ಅಭ್ಯಾಸ ಮಾಡಿ ಹೆಂಗೆ ಕೊಂಡಿರ್ತಾವಡು.
ती आमची ती शाळेवरून आले की केली.
ಮತ್ತು ನೀ ಮಾಡಂದ್ರೆ ಈಗ ಮಾಡ್ತೀನಿ, ಇನ್ನೊಂದು ತಾಸಿಗೆ ಮಾಡ್ತೀನಿ, ರಾತ್ರಿ ಮಾಡ್ತೀನಿ, ಸಂಜೆಗೆ ಮಾಡ್ತೀನಿ, ಎಲ್ಲ ಕೂಡಿ ಎಂಟಕ್ಕೆ ತಂದು ಇಡ್ತಾನೆ ರೀ. ಕಟಿಮೆ ಹಾಕಿರ್ ಕುಂಡಿರ್ತಾನ. ನಾನು ಹೋಲ್ ಬಿಡು ಪಾಪ ಅಂತ ನಾ ಅಂತೀನಿ ರೀ. ಇವತ್ತು ಇಂಗ್ಲೀಷ್ ಇತ್ತು ರೀ, ಇಂಗ್ಲೀಷ್ ಸ್ವಲ್ಪ ಫಾಸ್ಟ್ ಮಾಡ್ತಾನವ. ಮರಾಠಿ ಲಘುಟರನ್ನ ತೊಗೋತೀನಿ ರೀ ಅವನಿಗೆ, ಟೈಮ್ ತೊಗೋತಾನವ. ಇಂಗ್ಲೀಷ್ ಆದ್ರೆ ಬರೀತಾನೆ. ಓದ್ಕೋತ ಬರೀಯಪ್ಪ, ಓದ್ಕೋತ ಬರೀ. ಮವ್ವ ಏನು ಮಾಡತ್ತಿ?
काय नाही बसले.
ಕಾಯನೇ ಬಸ್ಲಿ ಹೋಗ.
हा मम्मी, गणपतीचं कुठल्या ह्याच्यामध्ये फेब्रुवारी गणपती कवा बसतोय
ಏನು ಈಗ
सांग तर तू.
ಗಣಪತಿ ಶ್ರಾವಣ ಆಗನ ಈಗಿಲ್ಲ.
हां, मग त्याचा आयडिया करत बसायला.
ಹ್ಞೂ ಯಾ ಏನಾರ ಖಾಲಿ ಉಪ್ಪರಟೆ ಮಾಡ್ತಾ.
तुला नाही सांग,
ಈಗ ಎದಕ್ಕೆ ಬೇಕದು?
सिक्रेट आहे.
ಕೈ ಸೀಕ್ರೆಟೆ ಬಿಡು, ಹಂಗೆ ಮಾಡಬಾರ್ದು. ಏನು ಮಾಡಿ ತೊಗೊಂಡ್ ಬಾ ನೋಡೋಣ.
हे बघ.
ಗಣಪತಿ ಗಣಪತಿ ಮಾಡ್ಯಾಳ್ರಿ, ಹೆಂಗೆ ಕಾನ್ಸತ್ ಅಲ್ಲಿ ನೋಡ್ರಿ, ಅಲ್ಲೊಂದು ಗಣಪತಿ ನಿಂತದ ನೋಡ್ರಿ ಮಂಗ್ಯ.
हे
ಹ್ಞೂ
मम्मी मम्मी मला क्ले माती दे म्हण,
ಚಂದಾಗೈತಿ ಮಸ್ತ್. ಓ ನೀನಿಂದ ಮಾಡ್ಪಿಲೆ
मला हे दे म्हणा.
ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣತ್ತೈತಿ ಗಣಪತಿ.
Mummy mummy
very ಕ್ಯೂಟಾಗಿ ಕಾಣತೈತಿ ನೋಡ್ರಿ.
mummy mummy mummy
ಮಾವ ಒಂದು ಕಿವಿ ದೊಡ್ಡದೊಂದು ಕಿವಿ ಸಣ್ಣದಾಗೈತಿ.
mummy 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 मम्मा
ಚೆನ್ನಾಗಿ ಮಾಡಿದ ನೋಡ್ರಿ ಫ್ರೆಂಡ್ಸ. ಕಲೆಗೆ ಬೆಲೆ ಕೊಡ್ಬೇಕ್ರಿ, ಈಕಿನ ಟ್ಯಾಲೆಂಟಿಗೆ ಸೂಪರ್ ಸಖತ್ ನೋಡ್ರಿ. ಬಾಲ ಎಲ್ಲ ಸುತ್ಕೊಂಡಾನ ಗಣಪ, ಕಾಲು ಮಡ್ಚ್ಕೊಂತಾನ ನೋಡ್ರಿ, ಕೈಯೆಲ್ಲ ಆಡು ಹಿಡ್ಕೊಂಡಾನ.
लाडू नाही मोदक आहे.
ಸೊಂಡಿ ಲೆಫ್ಟ್ ಸೈಡನೇ ಸೊಂಡಿ ಐತಿ ನೋಡ್ರಿ ಫ್ರೆಂಡ್ಸ. ಮಸ್ತ್ ಆಗೈತಿ ಮೋ, ಸೂಪರ್ ನೋಡ್ರಿ.
ಮಮ್ಮಿ ಮಮ್ಮಿ मला दे,
ಫಿಂಗರ್ ಯಾವ ಥರ ಮಾಡಿದಾಳ ನೋಡ್ರಿ ಈಕಿ.
मम्मी मला दे,
ನೀನಿಂದ ಬರೀ ಹೋಗ ಅಭ್ಯಾಸ ನೀನು.
मला काय तर करायचं.
ಬ್ಯಾಡ ಹೋಗು, ಬ್ಯಾಡ ಅಂದೆ ಹೋಗು ಅಭ್ಯಾಸ ಮಾಡಿ ಮೊದಲ.
ह्याच्या करायलाच जात नाही.
ಇನ್ನೂ ಎಟ್ಟತ್ ಮಾಡ್ತಿ ಪಿಲ್ಲೆ?
मी तर इथंच ठेवते,
ಇಲ್ಲ ಇಲ್ಲ, ಆಕಿ ನಿನ್ ಗಿಫ್ಟ್ ಕೊಡ್ತಾಳ ಹೋಗು.
नको देत नाही
ನೀ ಆಕಿನ ಮಾತು ಕೇಳ್ಬೇಕು, ಆಕಿ ನಿನ್ ಕೊಡ್ತಾ, ಇಲ್ಲಿ ಕೊಡಲ್ಲ ನೋಡು.
ते, हे पूर्ण देत नाही, थोडं काढून देते.
ಹಾಂ ಇಲ್ಲ, ಪೂರ ಕೊಡ್ತಾಳೆ ಹೋಗು, ಬರೀ ಹೋಗು ಪಿಲ್ಲೆ, ಬರೀ ಪಟ್ ಪಟ.
ಲೈಟ ಹೋಗ್ಯಾವ್ರಿ ಫ್ರೆಂಡ್ಸ್ ಎಲ್ಲ ಕಡೆ. ನಾನು ಈ ಕಡೆಗೆ ಕುಕ್ಕರ್ ಹಚ್ಚೀನಿ ರೀ, ಈ ಕಡೆ ಅನ್ನಕ್ಕೆ ಇಟ್ಟೀನಿ. ಕುಕ್ಕರ್ ಹಚ್ಚಿದ್ರೆ ಒಂಥರ ಭಯ ಭಯ ನಮಗೆ, ಎಲ್ಲಿ ಸೀಟ್ ಹಾರ್ತಾನ ಅಂತೇಳಿ. ಎಲ್ಲ ಅಷ್ಟು ಬಾಂಡೆ ಅದೆಲ್ಲ ಈ ಕಡೆ ಇದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಈಗ ಇಟ್ಟೀನಿ. ಏನು ಒಮ್ಮೊಮ್ಮೆ ಆ ಸೀಟಿ ಕರೆಕ್ಟಾಗಿ ಹೊಡಿತೈತಿ ರೀ, ಒಮ್ಮೊಮ್ಮೆ ಸೀಟಿ ಹಾರಿ ಬಿಡ್ತೈತಿ. ಸಣ್ಣ ಊರು ಇಡ್ತೀನಂದ್ರೆ ಹಂಗೆ ಹಂಗೆ ಆಗ್ಬಿಡುತ್ತೆ. ಹಂಗಾಗಿ ಮಕ್ಕಳನ್ನ ಹಾಲ್ನಾಗ ಕಳ್ಸೀನಿ ರೀ. ಇದು ಚಾರ್ಜರ್ ಬರಪ್ಲಿ ಬಲ್ಲೂಪ್ರಿ ಫ್ರೆಂಡ್ಸ್ ಇದು. ಹಾಂ, ಜಸ್ಟ್ ಲೈಟ್ ಬಂದ ನೋಡ್ರಿ ಈಗ. ಇದು ಲೈಟ್ ಇದ್ದಾಗ ಹತ್ತೈತಿ, ಇದು ಲೈಟ್ ಹೋದ್ರೂ ಆಟೋಮೆಟಿಕ್ ಚಾಲೂ ಆಗ್ಬಿಡ್ತೀರಿ ಲೈಟ್ ಹೋದ್ಮ್ಯಾಗ. ಅಂದ್ರೆ ಕಿಚನ್ದಾಗ ಮತ್ತು ಹಾಲ್ದೊಳಗೆ ಬೇಕಾ ನೋಡ್ರಿ. ಹಾಲ್ದಾಗ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಕಿಚನ್ದಾಗೂ ಕೆಲಸ ಇರ್ತೈತಿ ಅದಕ್ಕಂತೇಳಿ. ಈ ನನ್ನ ಮಗಂದು ಅಭ್ಯಾಸ ಇವತ್ತು ಮುಗಿಯಲ್ಲ. ಇವತ್ತು ಅಭ್ಯಾಸ ಮಾಡಪ್ಪ ಅಂದ್ರೆ ಉಳ್ಳಾಡ್ಕೊತ ಉಳ್ಳಾಡ್ಕೊತ ಮಾಡ್ತಾನೆ ರೀ ಇವ.
आणि मम्मी काल कसं ग फरशी पुसताना डुलूक डुलूक.
ಹಾಂ, ಅಲ್ಲೋಡ್ಸು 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 ಮಾಡ್ಕೊತ ಮಾಡ್ತಾನೆ ರೀ. ಇವಂದ್ರೆ ಭಾಳ ಮಜಾ ನಮಗೆ ಮನ್ಯಾಗ ಕಾಮಿಡಿ ಪಿಲ್ಯಂದು. ಓಕೆ, ಈಗ ಒಂಚೂರು ಬೆಳ್ಳುಳ್ಳಿ ಸುಲೆಂಬ್ರಿ ಸಾರಿಗೆ. ಅವ್ವ ಹಾರ್ತದ ಅನ್ನೋಷ್ಟೊತ್ತಿಗೆ ಹಾರೇ ಬಿಡ್ತದ ನೋಡ್ರಿಪ್ಪ ಇದು. ದಾಳಿ ಹೊಡಿಲಿ ಕುಕ್ಕರ್ ಎರಡು ಚಲೋ ನೋಡಿ ಸುಮಾರು ನೋಡ್ರಿಪ್ಪ. ಮನಿ ಎಲ್ಲ ಹೊಲಸು ನೋಡ್ರಿ, ಟಪ್ಪಂತ ಅವಾಜ್ ಬತ್ತು. ಮ್ಯಾಗೆಲ್ಲ ಹೊಲಸು ನೋಡ್ರಿ, ಎಲ್ಲೋ ಕಲರ್ ಆಗ್ಬಿಡ್ತು ಮ್ಯಾಗಿಂದೆಲ್ಲ. ಸತ್ತೇರಿಕೆ ಇದೆಲ್ಲ ಸಿಡ್ದು ಬಿಡ್ತು ನೋಡ್ರಿ. ಇದು ಈಗಿಂದ ಈಗ ಸ್ವಚ್ಛ ಮಾಡ್ಕೊಂಡೆ ಅಂದ್ರೆ ಬೇಷಿ ಫ್ರೆಂಡ್ಸ. ಇಲ್ಲಿಗೆಲ್ಲ ಅಂಟು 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 ಆಗ್ಬಿಡ್ತ್ರಿ, ಅಲ್ಲೆಲ್ಲ ಸಿಡಿತೈತಿ. ಥೂ, ಏನು ಇವು ಕುಕ್ಕರ್ ಹಣೆ ಬರನೇ ಇಟ್ಟಂತಿ ನೋಡ್ರಿ. ಅಲ್ಲೆಲ್ಲ ಎಂಥ ಹೊಸ ಮನೆ ಅನ್ನೋ ಆಕಾರನೇ ಆಗಲಿಲ್ಲ ರೀ ಕುಕ್ಕರ್.
मम्मी झालं.
ಇಲ್ಲೇ ಬೆಳ್ಳುಳ್ಳಿ ಸುಲ್ಕೋತ ಕೂತಿದ್ದೀನಿ ರೀ ನಾ. ಹ್ಞೂ ಸರಿ.
एवढंच आहे.
ಹ್ಞೂ ಕ್ಯಾಪಿಟಲ್ ಎ ಸ್ಮಾಲ್ ಎ ಬರೀ. ಸರಿ, ಇಲ್ಲಿ ಕಾಲೆಲ್ಲ ಮನೆಯೆಲ್ಲ ಜಿಗಿ ಜಿಗಿ ಕಾಣಿಸಲಾಗೈತೆ ನಿನ್ಗೆ. ಹೋಗಿ ಎಲ್ಲ ಕ್ಲೀನ್ ಮಾಡ್ತೀನಿ. ಇಲ್ಲಿ ಬರ್ಬೇಡಿ ಈಗ ಅಡ್ಗೆ ಮನೆಗೆ ಇನ್ನೊಂದು ಅರ್ಧ ತಾಸು.
स्मॉल आहे. लिहून दे. ನೋಡಮ್ಮ.
ಜೋಳದ ಹಿಟ್ಟಿತ್ತು ನೋಡ್ರಿ, ಸ್ವಲ್ಪ ಓದಿತ್ತು ಫ್ರೆಂಡ್ಸ. ಅದನ್ನ ಈಗ ನಾದ್ಕೊಂಡಿನಿ, ಒಂಚೂರು ಬಡಿಯೋಕ್ಕೂ ಕೂಡ ಇಟ್ಕೊಂಡಿನಿ. ಫಸ್ಟ್ನೇ ರೊಟ್ಟಿನ ಯಾವುದೇ ಆಗಲ್ಲಕ್ರಿ, ಸಣ್ಣ ಚಿಪ್ಟಿ ಮಾಡ್ತಾರೆ, ಹಂಗಾಗಿ ಅಟ್ಟೆ ಮಾಡೀನಿ ರೀ. ಜಾಸ್ತಿ ಮಾಡಿದ್ರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತೇಳಿ. ಬ್ಯಾಳೆ ನೋಡ್ರಿ ಕುದಿಯಕತ್ತೈತಿ ಈಗೇನ ಆಲ್ರೆಡಿ ಅನ್ನ ಆಗೈತಿ. ಅನ್ನನ ಈ ಕಡೆ ತೆಗೆದಿಟ್ಟಿನಿ, ಈಗ ಹಂಚಿನೂ ಕಾದೈತಿ. ಬಡ ಬಡ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ. ಡಬ್ಬಿ ಖಾಲಿ ಆಗೈತೆ ನೋಡ್ರಿ. ಜಾಸ್ತಿ ಬಿಸಲ್ಲ, ಎರಡೆರಡು ಕಿಲೋ ಬೀಸ್ಕೊಂಬರ್ತೀನಿ ರೀ. ಅವಾಗಿಟ್ಟು ಇವಾಗಿಟ್ಟು ಬಿಸಿ ಮನ್ಯಾಗ ರೊಟ್ಟಿ ಮಾಡ್ತೀನಿ. ಬುತ್ತಿಗೆಲ್ಲ ಚಪಾತಿನ ಮಾಡ್ತೀನಿಲ್ಲ, ಹಂಗಾಗಿ ಜಾಸ್ತಿ ಜೋಳದ ಹಿಟ್ಟು ಕಪ್ಸಲ್ಲ. ಮಕ್ಳು ಮನ್ಯಾಗಿದ್ದಾಗ ಸೂಟಿ ಇದ್ದಾಗ ಅಷ್ಟು ರೊಟ್ಟಿ ಮಾಡ್ತೀನಿ.
ನಾಳೆ ಕುಡಿಯೋ ನೀರು ಬರ್ತಾವ್ರಿ. ಇಲ್ಲೇ ಸಿಂಕಿನ್ಯಾಗ ಎಲ್ಲಾನು ತೊಳೆದೆ ನೋಡ್ರಿ.
छोटे बच्चे छोटे बच्चे
ತೊಳೆದಿಟ್ಟೆ ಅಂದ್ರೆ ಬೆಳಗ್ಗೆ ಹೋಗಿ ತೊಗೊಂಬರಕ್ಕೆ ಅನುಕೂಲ ಆಗ್ತದ. ನಾರಾವಲಿ ಯಜಮಾನ್ರ ಹೋಗ್ಲಿ. ಕುಡಿಯೋ ನೀರು ಇನ್ನ ನಾವು ಫಿಲ್ಟರ್ ಕುಂದ್ರಿಸಿಲ್ರಿ ಫ್ರೆಂಡ್ಸ, ಇನ್ನ ಕುಂದ್ರಿಸ್ಬೇಕು, ಅದಕ್ಕೆ ಇನ್ನ ಟೈಮ್ ಐತಿ. ಅವ್ವ ಏ ಇಲ್ಲ ನೀನು ಗುದ್ದಿಸ್ಕೊತ್ಯಾ ನೀನು? ನಾಲ್ಕು ಒತ್ತಡಿ ತೊಗೊಂಡ್ ಬರ್ತಾರ್ರಿ. ಪ್ಲಾಸ್ಟಿಕ್ ಇಂಕಾನೆ ಇವು ಬೆಟರ್ ಬೆಟರ್ ನೋಡ್ರಿ ಫ್ರೆಂಡ್ಸ್. ಒಂದ್ ಎರಡು ಕೊಡ ತಂದ್ರೆ ಆಗುತ್ತೆ ಪ್ಲಾಸ್ಟಿಕ್ದು, ಅದು ಇವು ಅದಾವಲ್ಲ ಸ್ಟೀಲಿಂದು. ಅದಕ್ಕೆ ಇವನ್ನೇ ಒಂದ್ ಎರಡು ಸರಿ ತಂದ್ರಂದ್ರೆ ಈಗ ತುಂಬಿಡ್ತಾವ. ಆಮೇಲೆ ಅದನ್ನ ತೊಳೆದು ತೆಗೆದಿಟ್ಬಿಡ್ತೀನಿ ರೀ ಫ್ರೆಂಡ್ಸ. ಆಮೇಲೆ ಶೇಂಗಾ ಹುರ್ದಿ ನೋಡ್ರಿ. ಇವು ಏನೈತಿ ಶೇಂಗಾ ಚಟ್ನಿ ಹುರ್ಕೊಂಡಿನ್ರಿ ಫ್ರೆಂಡ್ಸ್. ಇವು ಸ್ವಲ್ಪ ಸಣ್ಣಗ ಇಟ್ಟು ಎಲ್ಲೋ ಕಲರ್ ಹಂಗಂಗ ಚಟ್ನಿಗೆ ಹುರ್ಕೊಂಡಿನ್ರಿ. ಇವೇನೈತಿ ಪುಡಿಗ್ರಿ, ಶೇಂಗಾದ ಪುಡಿಗೆ ಹಿಂಗ ಶೇಂಗಾ ಉಂಡಿ ಗಿಂಡಿ ಮಾಡಾಕ ಅದಕ್ಕೆ ಸ್ವಲ್ಪ ಇವು ಮೀಡಿಯಮ್ ಹುರ್ದಿನ್ರಿ. ಇವನೇನೈತಿ ಚಂದಾಗ ಎಲ್ಲೋ ಕಲರ್ ಆಗಂಗ ಹುರ್ದಿನ್ರಿ. ಅಂದ್ರೆ ಮೆತ್ತಗ ಚಂದ ಆಗುತ್ತೆ ಚಟ್ನಿ ಅಂತೇಳಿ ಎರಡು ಸೆಪ್ರೇಟ್ ಮಾಡಿ ಇಟ್ಟಿನಿ. ರೊಟ್ಟಿ ಮಾಡಿದ್ನಲ್ಲ ಅದು ಹಂಚ್ ಮ್ಯಾಗನೇ ಹುರ್ಕೊಂಡು ಬಿಟ್ಟೇನ್ರಿ. ಅನ್ನ ಆಗೈತಿ, ಸಾರಾಗೈತಿ, ರೊಟ್ಟಿ ಆಗೈತಿ. ಇನ್ನು ಯಜಮಾನ್ರಿ ಟೈಮ್ ಆಗಿಲ್ಲ ಮನೆಗೆ ಬರೋದು. ಅದ್ರ ಸಂಬಂಧ ಕೂತೀನಿ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೇನ್ರಿ. ಅದೆಲ್ಲ ಸಿಡ್ದೈತಲ್ಲ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ಒಂದು ನಾಲ್ಕು ಬಾಂಡೆ ಇದ್ದು ನೋಡ್ರಿ, ಆ ಬಾಂಡೆನೂ ತಿಕ್ಕೊಂಡ್ಬಿಟ್ನೇನ್ರಿ ಹೀಗೆ. ಅಂದ್ರೆ ಮುಂಜಾನೆ ಅವರು ಲಿಫ್ಟಿನ ಬಾಜು ಕಂಟಿ ಮಾತಾಡ್ಕೊತ ಇಲ್ಲೇ ಕುಂತ್ರು. ಯಾರೋ ಒಬ್ರು ಮಾತಾಡ್ಕೊತ ಕುಂತ್ರ ನಮಗೂ ಖುಷಿ ಅಂತ ಅನಿಸ್ತದ, ಟೈಮ್ ಪಾಸ್ ಆದಂಗ ಆಗ್ತದ, ಕೆಲಸ ಲಘು ಕೆಲಸ ಲಘು ಲಘು ಆಗ್ತದ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಬೆಳಗ್ಗೆ ಫ್ರೆಶ್ ಅಂತ ಅನಿಸ್ತದ್ರಿ ಅಡ್ಗೆ ಮನೆ ಬರೋಣ. ಪಿಲ್ಲೆ ನಿನ್ ಜದ್ದಲ್ಗಟ್ಟ ಭಾಳ ಆಗೈತೆ, ನೀನ್ ನೀ ಹೇಳ್ತಿದ್ದಿ ನೋಡಿ. ಈಗ ಕಪ್ಗಳು ತರ್ಬೇಕ್ರಿ. ಈಗ ಸಂಕ್ರಮಣ ತಗೋತೀನಿ, ಜರ ಸ್ವಚ್ಛ ಇರ್ತಾವು ಕಪ್ಪುಗಳು. ನಾವು ಒಂದು ತಿಕ್ಕೋಬೇಕು. ಜಾಸ್ತಿ ನೀರಿಲ್ರಿ ನಾಳದಾಗ, ಸ್ವಲ್ಪ ನೀರು ಅದಾವ, ಅದನ್ನ ಬಗಸ್ಕೊತೀನಿ ಈಗ. ಅಂದ್ರೆ ಬೆಳಗ್ಗೆ ಎರಡು ಟ್ರಿಪ್ ಬರ್ತಾರ. ನಾಳೆ ಇಲ್ಲೇ ತಿಕ್ಕೋತೀನಿ.
ನಾಳೆ ಇಲ್ಲೇ ಬಚ್ಚಲ ತಿಕ್ತೀನಿ ಫ್ರೆಂಡ್ಸ. ಓಕೆ, ನೋಡಿದ್ರಲ್ಲ ಇದರಿಂದ vlog ಹೆಂಗೆ ಇತ್ತಂತೇಳಿ. ಈಗಿನ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ, ಮತ್ತು ನನಗೆ ಎಡಿಟಿಂಗ್ ಮಾಡೋದು ಕೂಡ ಐತಿ ಫ್ರೆಂಡ್ಸ. ಅದಕ್ಕಂತೇಳಿ ಇವತ್ತಿನ ವಿಡಿಯೋ ಹೀಗೆ ಹಾಕಾಕತ್ತೀನಿ, ಇವತ್ತಿನ ನಾಳೆ ನಾಳೆ ನಾಡ್ದೆ ಹಿಂಗೆ ಹಾಕಾಕತ್ತೀನಿ. ಅದಕ್ಕೆ ಎಡಿಟ್ ಮಾಡ್ಬೇಕು. ಸೊ ಟೈಮ್ ಹಿಡಿತೈತಿ ಎಡಿಟ್ ಅಂದ್ರೆ ಜಾಸ್ತಿ ಅದ್ರ ವಯಸ್ಸವ್ರದ್ದು ಏನೂ ಕೊಡೋದೈತಿಲ್ಲ ಬಿಡಿ. ಬಟ್ ಪ್ಲಸ್ ಪ್ಲಸ್ ಮಾಡೋದು ಸೇವ್ ತೊಗೊಳಕ್ಕೆ ಟೈಮ್ ಹಿಡಿತೈತಿ. ಅದು ಸೇವ್ ಕೊಟ್ಟ ಮ್ಯಾಗ ಮತ್ತು ಅದನ್ನು ಅಪ್ಲೋಡ್ ಮಾಡಬೇಕು, ಟೈಟಲ್ ತಮ್ಮನಲ್ಲಿ ಇದನ್ನೆಲ್ಲ ಹಾಕ್ಬೇಕಲ್ಲ, ಟೈಮ್ ಹಿಡಿತೈತಿ. ಸೊ ಹಾಗಾಗಿ ಥಂಡಿ ಒಂದು ಭಾಳ ಐತೆ ನೋಡ್ರಿ ಫ್ರೆಂಡ್ಸ್, ಮತ್ತೆ ಎರಡು ದಿನ ಹೆಚ್ಚು ಥಂಡಿ ಹೆಚ್ಚಿಗೆ ಆಗೈತಿ. ಈ ಬ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ಇದೇ ಥರದ ನೆಕ್ಸ್ಟ್ ಬ್ಲಾಗೊಂದಿಗೆ. ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಂತ ನನ್ನೆಲ್ಲ ಆತ್ಮೀಯ ಫ್ರೆಂಡ್ಸಿಗೆ. ಬಾಯ್.